ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಎಲ್ಲ ಸತ್ಯ ಗೊತ್ತಾಗೋಯ್ತಾ? ಇಲ್ಲಿ ಕನಿಕಾ ಶ್ರೇಷ್ಠ ತಾಂಡವ್ ಮೂವರು ಕೂಡ ಸೇರ್ಕೊಂಡಿದ್ದ ತನ್ನ ಫುಡ್ ಬಿಸ್ನೆಸ್ಗೆ ಇಲ್ಲಿ ಸ್ಟಾಪ್ ಮಾಡೋಕೆ, ತನ್ನ ಫುಡ್ ಬಿಸ್ನೆಸ್ಸನ್ನು ಸ್ಟಾಪ್ ಮಾಡೋಕೆ ಈ ರೀತಿ ಕಂಪ್ಲೇಂಟ್ ಕೊಟ್ಟು ಇಲ್ಲ ಸಲ್ಲದ ಆಪಾದನೆಯನ್ನು ಹಾಕಿ ಲೈಸೆನ್ಸ್ ಅನ್ನೋ ವಿಷಯದಲ್ಲಿ ತನ್ನನ್ನು ಕಟ್ಟ ಹಾಕಿ ಲೈಸೆನ್ಸ್ ಸಿಗದೇ ಇರುವ ಹಾಗೆ ಮಾಡ್ತಿರುವುದು ಈ ಮೂವರು ಅನ್ನೋ ವಿಷಯ ಇಲ್ಲಿ ಭಾಗ್ಯಗೆ ಗೊತ್ತಾಗೋಯ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಕುಟುಂಬದ ಒಂದು ಜೀವನೋಪಾಯಕ್ಕೋಸ್ಕರ ಒಂದು ಸಣ್ಣದಾಗಿ ಒಂದು ಕೇಟ್ರಿಂಗ್ ಸರ್ವಿಸನ್ನು ಕೈತುತ್ತು ಅನ್ನೋದನ್ನು ಶುರು ಮಾಡ್ಕೋತಾರೆ. ದಿನೇ ದಿನೇ ಸ್ವಲ್ಪ ಸ್ವಲ್ಪನೇ ಅದು ಬೆಳವಣಿಗೆ ಕೂಡ ಹೊಂದುತ್ತಾ ಇದೆ. ಬಟ್ ಇದಾಗದೇ ಇರ್ತಕ್ಕಂಥ ತಾಂಡವ್ ಶ್ರೇಷ್ಠ ನಿಜವಾಗ್ಲೂ ಕೂಡ ಇದಕ್ಕೂ ಕೂಡ ಕಲ್ಲು ಹಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದೇ ಕಾರಣಕ್ಕೆ ಕನಿಕಾನ ಭೇಟಿ ಮಾಡಿದೆ, ಅವಳ ಅಹಂಕಾರ ಜಾಸ್ತಿ ಆಗಿದೆ, ಅದನ್ನು ಮುರಿಬೇಕು ಅಂದರೆ ಮೊದಲು ನಾವು ಈ ಬಿಸ್ನೆಸ್ಸನ್ನು ಸ್ಟಾಪ್ ಮಾಡಬೇಕಾಗತ್ತೆ ಅಂತ ಹೇಳಿದಾಗ ಇಲ್ಲಿ ಕನ್ನಿಕಾ ಅಯ್ಯೋ ಪಾಪ ಏನೋ ಜೀವನೋಪಾಯಕ್ಕೆ ಮಾಡ್ಕೊಂಡಿದ್ದಾಳೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಯಾತಕ್ಕೆ ಅಂದಾಗ ಇಲ್ಲಿ ತಾಂಡವಂತೂ ನಿಂಗೆ ಯೋಗ್ಯತೆ ಇಲ್ವಾ, ಆಗಲ್ವಾ, ಅದಕ್ಕೆ ಈ ರೀತಿ ಮಾತಾಡ್ತಿದ್ಯಾ, ನಿನ್ ಕೈಲಿ ತಾಕತ್ತಿಲ್ಲ, ಹಾಗೆ ಹೀಗೆ ಅಂದ ತಕ್ಷಣ ಕನ್ನಿಕಾ ತಾಂಡವ್ಗೆ ಹತ್ಕೊಂಡ್ಬಿಡುತ್ತೆ ಜಗಳ. ಏನು ಆ ರೀತಿ ಮಾತಾಡ್ತಿದ್ಯಾ, ನಿನ್ನ ಫ್ರಸ್ಟ್ರೇಷನ್ನ ನೀನು ಇಟ್ಕೊಂಡು ನನ್ನ ಮೇಲೆ ಹಾಕೋಕೆ ಬರಬೇಡಿ ತಾಂಡವ್ ಅಂತ ಕೂಡ ಇಲ್ಲಿ ಕನಿಕಾ ಆವಾಜ್ ಹಾಕ್ತಾರೆ. ತದನಂತರ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಇಲ್ಲಿ ಭಾಗ್ಯ ಜಸ್ಟ್ ಒಂದು ಸ್ಟೆಪ್ ಬೆಳೆದಿರೋದಕ್ಕೇ, ಫೀಸ್ ಕಟ್ಟಿರೋದಕ್ಕೇ ಎಷ್ಟು ಮಟ್ಟಿಗೆ ನಮಗೆಲ್ಲ ಬುದ್ಧಿ ಕಲಿಸಿ ಮಾತಾಡಿ ಆವಾಜ್ ಹಾಕಿದ್ಲು. ಖಂಡಿತ ನಾಳೆ ನಿಂಗೂ ಹಾಕೋದಿಲ್ಲ ಹೇಗೆ, ಖಂಡಿತವಾಗ್ಲೂ ಇದರಲ್ಲಿ ಏನಾದರೂ ಬೆಳೆದ್ರೆ ಏನು ಮಾಡೋದು, ಖಂಡಿತ ಅವಳಿಗೆ ಲಗಾಮ್ ಹಾಕಲೇಬೇಕು ಅಂದಾಗ ಕನಿಕಾ ಕೂಡ ಸರಿ ಆಯಿತು, ನೀವೇನು ಯೋಚನೆ ಮಾಡಬೇಡಿ, ಇನ್ನು ಮುಂದೆ ಭಾಗ್ಯ ಫುಡ್ ಬಿಸ್ನೆಸ್ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಬಟ್ ಭಾಗ್ಯ ಅಲ್ಲಿ ಅಮ್ಮನ ಮನೆ ಹತ್ರ ಒಬ್ಬರು ಮನೆಗೆ ದೇವರ ಪ್ರಸಾದ ಮಾಡಿಕೊಡೋದಕ್ಕೆ ಅಂತ ಅಮ್ಮನ ಜೊತೆ ಹೋಗಿದ್ದಾರೆ. ಅಲ್ಲಿ ಅಮ್ಮ ಕೂಡ ಪೂಜೆಯಲ್ಲಿ ಭಾಗವಹಿಸಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಪುರೋಹಿತರು ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಪದ್ಧತಿ ಪ್ರಕಾರವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ತದನಂತರ ಅವರ ಮಗಳಿಗೆ ಪೂಜೆ ಮಾಡಿಸ್ತಿರೋರ ಮಗಳಿಗೆ ದೊಡ್ಡವರ ಆಶೀರ್ವಾದವನ್ನು ಕೂಡ ತೆಗೆದುಕೊಳ್ಳೋಕೆ ಹೇಳಿದಾಗ ಇಲ್ಲಿ ದೊಡ್ಡವರ ಆಶೀರ್ವಾದವನ್ನು ಕೂಡ ಆ ಹುಡುಗಿ ತಗೋತಾಳೆ. ಸುನಂದವರ ಆಶೀರ್ವಾದವನ್ನು ತಗೊಂಡಾಗ ಸುನಂದವರು ಒಂದು ನಾಲ್ಕು ಬುದ್ಧಿ ಮಾತು ಹೇಳ್ತಾರೆ. ಮದುವೆ ಆಗಿ ಹೋದ್ಮೇಲೆ ತಗ್ಗಿ ಬಗ್ಗಿ ಬಾಳ್ಬೇಕಮ್ಮ, ಗಂಡ ಮಕ್ಕಳು ಅತ್ತೆ ಮಾವ ಎಲ್ರಿಗೂ ಕೂಡ ಒಪ್ಕೊಂಡು ಅವ್ರಿಗೆ ಹೇಗೆ ಬೇಕು ಹಾಗೆ ಇರಬೇಕಮ್ಮ, ಹಾಗೆ ಹೀಗೆ ಅಂತ ಒಂದು ನಾಲ್ಕು ಬುದ್ಧಿ ಮಾತು ಹೇಳ್ತಾರೆ. ಆ ಹುಡುಗಿ ಏನು ಅಂತಿಲ್ಲ, ಬಟ್ ಅವ್ರ ಅಮ್ಮ ಟ್ರಿಗರ್ ಆಗಿಬಿಡ್ತಾರೆ. ಏನು ಸುನಂದಕ್ಕ, ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರಲ್ವ, ಸುಮ್ಮನೆ ನೀನು ಯಾಕೆ ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ, ಸುಮ್ಮನೆ ಆಶೀರ್ವಾದ ಮಾಡೋಕ್ಕಾಗಲ್ವ, ನಿನ್ನ ಮಗಳು ಬದುಕೇ ಸರಿ ಇಲ್ಲ, ಅವಳೇ ಗಂಡನ ಬಿಟ್ಟು ನಿಂತಿದ್ದಾಳೆ, ನೀನೇ ನನ್ನ ಮಗಳಿಗೆ ಬುದ್ಧಿ ಹೇಳೋದು ಅಂದಾಗ ನಾನೇನು ತಪ್ಪು ಹೇಳಿದೆ, ನಾನು ಸರಿಯಾಗಿ ಬುದ್ಧಿ ಮಾತು ಹೇಳಿದೆ ಅಲ್ವಾ ಅಂತ ಸುನಂದವರು ಹೇಳ್ತಾರೆ. ಆಕೆಯ ಮಗಳು ಕೂಡ ಏನಮ್ಮ ಈ ರೀತಿ ಮಾತಾಡ್ತಿದ್ಯಾ, ಆಂಟಿ ಹೇಳಿದ ನಾಲ್ಕು ಬುದ್ಧಿ ಮಾತು, ಅದರಲ್ಲಿ ಏನಿದೆ ತಪ್ಪು, ಯಾಕೆ ಈ ರೀತಿ ಕೂಗಾಡ್ತಿದ್ಯಾ ಅಂತ ಹುಡುಗಿ ಕೂಡ ಹೇಳ್ತಾರೆ. ನಂತರ ಇದೆಲ್ವನ್ನ ಕೂಡ ಭಾಗ್ಯ ನೋಡ್ತಾರೆ. ಭಾಗ್ಯ ಬಂದಿದ್ದೆ ಆ ಹುಡುಗಿಗೆ, ನೋಡು ನಿನ್ನ ಮದುವೆ ಆಗಿ ಹೋದ್ಮೇಲೆ ಆ ಮನೆಗೆ ಹೊಂದಾಣಿಕೆಯಿಂದ ಹೋಗಬೇಕು, ಆ ಮನೆಯವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಹೀಗಿರಬೇಕು, ಒಳ್ಳೆ ರೀತಿಯಾಗಿ ಆಗಿರಬೇಕು. ಒಂದು ಪಕ್ಷ ನನ್ನ ಪರಿಸ್ಥಿತಿ ನಿನಗೆ ಬಂದರೆ ಖಂಡಿತವಾಗ್ಲೂ ಇಲ್ಲಿ ಯಾರ್ಯಾರು ಏನೇನು ಹೇಳ್ತಿದ್ದಾರೆ, ಇವ್ರು ಯಾರ ಮಾತನ್ನು ಕೂಡ ಕೇಳಬೇಡ, ನಿನಗೆ ಏನು ಸರಿ ಅಂತ ಅನಿಸುತ್ತೋ ಅದೇ ನಿರ್ಧಾರವನ್ನು ತಗೋ ಅಂತ ಹೇಳಿ ನಾನು ಪ್ರಸಾದ ಮಾಡಿಟ್ಟಿದ್ದೀನಿ ಅಂತ ಹೇಳಿ ಹೊರಟು ಬಿಡ್ತಾರೆ ಭಾಗ್ಯ ಅಲ್ಲಿಂದ. ನಂತರ ಸುನಂದವರು ಮಗಳಿಂದ ಬಂದಿದೆ, ಏನೇ ಭಾಗ್ಯ ಏನು ಅನ್ಕೊಂಡಿದ್ಯಾ ನೀನು, ಅಲ್ಲೆಲ್ಲ ಹೇಗೆ ಮಾತಾಡಿದ್ರು ನೋಡಿದ್ಯಾ, ಇದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ಇದೇ ರೀತಿಯಾಗಿ ಪೂಜನ್ ಮದುವೆ ನಿಂತರೆ ಏನು ಮಾಡಬೇಕು, ಅಕ್ಕನ ಬದುಕೆ ಸರಿ ಇಲ್ಲ, ಅಕ್ಕನೇ ಗಂಡ ಬಿಟ್ಟಿದ್ದಾಳೆ ಅಂದರೆ ಪೂಜನ್ ಮದುವೆ ಆಗೋಕೆ ಯಾರು ಬರ್ತಾರೆ, ಅವಳಿಗೆ ತೊಂದರೆ ಆಗಲ್ವಾ, ಮದುವೆಗೆ ತೊಂದರೆ ಆಗಲ್ವಾ ಅಂತ ಸುನಂದವ್ರು ಕೇಳ್ತಿದ್ರೆ ಈ ಕಡೆ ಭಾಗ್ಯ, ಇಷ್ಟು ದಿನ ಕೂಡ ಪೂಜಾ ನಂದೇ ಜವಾಬ್ದಾರಿ ಆಗಿಲ್ಲಮ್ಮ, ಈಗಲೂ ಕೂಡ ಮುಂದೆನೂ ನಂದೇ ಜವಾಬ್ದಾರಿ ಆಗಿರ್ತಾಳೆ, ಅವಳು ಮದುವೆನ ಮಾಡಿಸೋದು ನನ್ನೇ ಜವಾಬ್ದಾರಿ, ನಿನಗೆ ಮಾತು ಕೊಟ್ಟಿದ್ದೀನಿ, ನೀನು ಅವಳ ಮದುವೆ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ನನ್ನ ತಂಗಿ ಮದುವೆ ಮಾಡ್ತೀನಿ ಅಂತ ಪೂಜಾ ಮದುವೆ ಬಗ್ಗೆ ಇಲ್ಲಿ ಸುನಂದ್ ಅವ್ರಿಗೆ ಮಾತು ಕೊಡ್ತಾರೆ ಭಾಗ್ಯ. ಆ ಕಡೆ ಪೂಜಾ ಲೈಫಲ್ಲೂ ಪೂಜಾ ಸೀನಿಯರ್ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರಿಗೂ ಅವ್ರಿಗೂ ಎಣ್ಣೆ ಸಿಗಬೇಕಾ ಇದ್ದಾಗ ನಿಜವಾಗ್ಲೂ ಅವರಿಬ್ರಿಗೂ ಆಗೋದಿಲ್ಲ. ಕಿಶನ್ ಅಂತ ಹುಡುಗ ಜಿಮ್ ಇಟ್ಕೊಂಡಿದ್ದಾರೆ. ಇಲ್ಲಿ ಪೂಜಾ ಕೆಲಸಕ್ಕೆ ಅಂತ ಬಂದಾಗ ಪೂಜಾಗೆ ಕಾಟ ಕೊಡಲೇಬೇಕು. ಅವಳು ನನಗೆ ಎಷ್ಟು ಕಾಟ ಕೊಟ್ಟಿದ್ಲು ಕಾಲೇಜಲ್ಲಿ, ಎಷ್ಟೆಲ್ಲ ಅವಮಾನ ಮಾಡಿಸಿ ಎಷ್ಟೆಲ್ಲ ನನಗೆ ತೊಂದರೆ ಮಾಡಿದ್ಲು, ಅದೆಲ್ಲ ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಹೇಳಿ ಆ ಹುಡುಗ ಕಿಶನ್ ಕೂಡ ಇಲ್ಲಿ ಪೂಜಾಗೆ ಕೆಲಸ ಕೊಟ್ಟಿದ್ದಾರೆ. ಇಲ್ಲಿ ಪೂಜಾ ಅಂತೂ ಬಿಂದಾಸಾಗಿದ್ದಾಳೆ. ಇಲ್ಲಿ ಆ ವ್ಯಕ್ತಿ ಅಂತೂ ಕಿಶನ್ ಅಂತೂ ನೀನು ಇಲ್ಲಿಂದ ಎದ್ನೋ ಬಿದ್ನೋ ಕೆಲಸ ಮಾಡೋಕ್ಕಾಗಲ್ಲ ಅಂತ ಓಡ್ ಹೋಗಬೇಕು, ಹಂಗೆ ನಂಗೆ ಕಾಟ ಕೊಡ್ತೀನಿ ನೋಡ್ತಾ ಇರು ಅಂದರೆ ಕಾಟ ಕೊಟ್ಟು ಓಡ್ ಕಳ್ಸೋದಾ? ಖಂಡಿತ ಅದು ಸಾಧ್ಯನೇ ಇಲ್ಲ. ನಾನಂತೂ ಇಲ್ಲಿಂದ ಓಡೋಗೋದು ಇಲ್ಲ. ಯಾರಪ್ಪ ಓಡೋಗ್ತಾರೆ? ಅದ್ದೂರಿ ಸ್ಯಾಲ್ರಿ ಕೊಡ್ತಿದ್ಯಾ, ಮಾಡೋಕಂತೂ ಕೆಲಸನೇ ಇಲ್ಲ, ಇಂಥ ಕೆಲಸ ಬಿಟ್ಟು ಓಡೋಗೋದಕ್ಕೆ ಸಾಧ್ಯ? ನೋ ಚಾನ್ಸ್, ನಾನಂತೂ ಹೋಗೋಳೆ ಅಲ್ಲ ಅಂತ ಪೂಜಾ ಹೇಳ್ತಿದ್ರೆ ನಿನ್ನ ಓಡಿಸೇ ಓಡಿಸ್ತೀನಿ, ನೀನೇ ಎದ್ನೋ ಬಿದ್ನೋ ಕಾಟ ಸಹಿಸೋಕ್ಕಾಗದೆ ಹೋಗಬೇಕು, ಹಂಗೆ ಮಾಡ್ತೀನಿ ಅಂತ ಕಿಶನ್ ಕೂಡ ಹೇಳ್ತಿದ್ದಾರೆ. ಹೀಗೆ ಇವರಿಬ್ಬರ ನಡುವೆ ಟಾಮ್ ಆ್ಯಂಡ್ ಜೆರಿ ಜಗಳ ಆಗ್ತಾನೆ ಇರುತ್ತೆ. ಇದ್ರದ್ದೇ ಬಗ್ಗೆ ಸುಂದರಿ ಜೊತೆನೂ ಕೂಡ ಪೂಜಾ ಮಾತಾಡ್ತಾಳೆ. ಇವನೊಬ್ಬ ಸೀನಿಯರ್ ಎಷ್ಟೆಲ್ಲ ಹವಾ ಕೊಟ್ಟಿದ್ದ ಗೊತ್ತಾ ಕಾಲೇಜಲ್ಲಿ, ಸರಿಯಾಗಿ ಅವನಿಗೆ ಭೂತ ಬಿಡಿಸಿದ್ದ, ಅದೇ ಸೈಡಿಗೆ ನನಗೆ ಕೆಲಸ ಕೊಟ್ಟಿದ್ದಾನಂತೆ, ನನ್ನನ್ನು ಇಲ್ಲಿಂದ ಎದ್ನೋ ಬಿದ್ನೋ ಅಂತ ಓಡ್ ಹೋಗುವಾಗೆ ಪನಿಷ್ ಮಾಡ್ತಾನಂತೆ, ಅದಕ್ಕೆ ಹೆದ್ರುಕೊಂಡು ನಾನು ಓಡೋಗ್ಬಿಡ್ತೀನಂತೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಬಿಡು ಪೂರ್ತಿ ಜಗಳನೇ ಆಗ್ತಾ ಇರುತ್ತೆ ಅಂತ ಸುಂದರಿ ಕೂಡ ಪೂಜಾ ಜೊತೆ ಮಾತನಾಡ್ತಿರ್ತಾರೆ. ಅಷ್ಟರಲ್ಲಿ ಕಿಶನ್ ಬಂದು ಏನು ಮಾತಾಡ್ತಿದ್ಯಾ ಕೆಲಸದ ಟೈಮಲ್ಲಿ, ನಾನು ಆರ್ಡರ್ ಹೇಳ್ತೀನಿ ಅದನ್ನೆಲ್ಲ ಲಿಸ್ಟ್ ಮಾಡ್ಕೊ ಅಂತ ಹೇಳಿ ಪಿಜ್ಜಾ ಬರ್ಗರ್ ಆರ್ಡರ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಬುಕ್ ಮಾಡು, ಆರ್ಡರ್ ಮಾಡು ಅಂತಿದ್ದಾರೆ. ಇಲ್ಲಿ ಪೂಜಾಗೆ ಶಾಕ್, ಏನಪ್ಪ ಮಾರಾಯ ಜಿಮ್ ನಡೆಸ್ತಾ ಇದೆಯಾ, ಎಲ್ಲ ಜಂಕ್ ಫುಡ್ ತಿನ್ಕೊಂಡು ಬಂದು ಇಲ್ಲಿ ಇಳಿಸ್ಬೇಕು ಅಂತ ಬಂದರೆ ನೀನು ನೋಡಿದ್ರೆ ಜಂಕ್ ಫುಡ್ ತಿಂತೀನಲ್ಲ ಮಾರಾಯ ಅಂತ ಹೇಳ್ತಿದ್ರೆ, ನಿನ್ಗೆ ಯಾಕದೆಲ್ಲ, ನಾನು ಆರ್ಡರ್ ಮಾಡ್ತಿದ್ದೀನಿ, ಓನೇ ನೀನು ಆರ್ಡರ್ ಮಾಡ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಪೂಜಾ ನಿಜವಾಗ್ಲೂ ಬಿಡ್ತಾಳ, ತಾನೇ ಎಲ್ಲನೂ ಕೂಡ ತಿಂದು ಮುಗಿಸ್ತಾಳೆ, ಅವನಿಗೂ ಕೂಡ ಕೊಡೋದಿಲ್ಲ. ಅಷ್ಟು ಮಟ್ಟಿಗೆ ನಿಜವಾಗ್ಲೂ ಪೂಜಾಗೆ ಇವನ್ ಕಾಟ ಕೊಟ್ಟು ಓಡಿಸೋದಲ್ಲ, ತನ್ನ ಜಿಮ್ಮನ್ನ ಬಿಟ್ಟು ತಾನೇ ಓಡ್ಬಿಡ್ಬೇಕು, ಅಷ್ಟ್ರ ಮಟ್ಟಿಗೆ ಪೂಜಾ ಕಾಟ ಕೊಡ್ತಾಳೆ. ಹೀಗೆ ಅವರಿಬ್ಬರ ನಡುವೆ ಲವ್ ಕೂಡ ಆದರೂ ಅಚ್ಚರಿ ಇಲ್ಲ ಅಂತಾನೆ ಹೇಳ್ಬೋದು.
ಇದು ಎಲ್ಲದರ ನಡುವೆ ತಾಂಡವ್ ಶ್ರೇಷ್ಠ ಕನಿಕಾ ಜೊತೆ ಮಾತಾಡಿ ಮನೆಗೆ ಬರ್ತಾರೆ. ತಾಂಡವಂತೂ ನೆನ್ನೆ ಊಟ ಮಾಡಿಲ್ಲ, because ಭಾಗ್ಯ ಗೆದ್ದುಬಿಟ್ಲು ಅಂತ ಹೇಳಿ ಹುಚ್ಚಿನ ಥರ ಆಡಿದ್ರು. ಹಾಗಾಗಿ ಊಟ ಕೂಡ ಮಾಡಿರಲಿಲ್ಲ. ಈ ಕಡೆ ಊಟ ಮಾಡಬೇಕು, ಶ್ರೇಷ್ಠ ಆರ್ಡರ್ ಮಾಡ್ತೀನಿ ಒಳ್ಳೆ ಕಡೆಯಿಂದ ಅಂತ ತಾಂಡವ್ ಬೇಡ, ಈಗಲೇ ತಡ್ಕೊಳಕ್ಕೆ ಆಗ್ತಿಲ್ಲ ಅಂತಿದ್ದಾರೆ. Because ಅವ್ರಿಗೆ ಆಲ್ರೆಡಿ ಹೊಟ್ಟೆ ನೋವು, ವಾಮಿಟ್ ಥರ ಎಲ್ಲ ಶುರು ಆಗಿಬಿಡಿದೆ. ಆದರೂ ಒಳ್ಳೆ ಕಡೆಯಿಂದ ಆರ್ಡರ್ ಮಾಡ್ತೀನಿ ಅಂತ ಶ್ರೇಷ್ಠ ಆರ್ಡರ್ ಮಾಡಿ ಫುಡ್ ಕೂಡ ತರಿಸ್ತಾರೆ. ಒಂದು ತುತ್ತು ತಿನ್ನೋಕೆ ಆಗಲ್ಲ ತಾಂಡವ್ಗೆ, ವಾಮಿಟ್ ಶುರು ಆಗಿಬಿಡುತ್ತೆ. ಹಾಗಾಗಿ ತಾಂಡವ್ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಹಾಗಾಗಿ ತಾಂಡವ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ ಶ್ರೇಷ್ಠ. ಅತ್ತ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಕೂಡ ಜನರಲ್ ಚೆಕಪ್ಗೋಸ್ಕರ ಡಾಕ್ಟರ್ ಹತ್ರ ತೋರಿಸ್ಬೇಕು, ಮಾತ್ರೆ ಖಾಲಿ ಆಗಿದೆ ಅಂತ ಹೇಳಿ ಭಾಗ್ಯಗೆ ಹೇಳಿ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಈ ಕಡೆ ಆರ್ಡರ್ ಒಂದಷ್ಟು ಆರ್ಡರ್ ಬಂದಿದೆ, ಅದನ್ನು ಮಾಡಬೇಕು. ಅದ್ರ ನಡುವೆ ಸುನಂದ ಅವರಂತೂ ನನಗೆ ಮಾತು ಕೊಟ್ಟಿದ್ಯಾ ನೋಡು ಭಾಗ್ಯ, ಯಾವುದೇ ಕಾರಣಕ್ಕೂ ನಿನ್ನ ತಂಗಿ ಮದುವೆ ಮರೆಯೋ ಹಂಗಿಲ್ಲ, ಏನಾದರೂ ಮದುವೆ ಮಾಡದೇ ಇದ್ದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಕೂಡ ಎಚ್ಚರಿಕೆ ಕೊಡ್ತಿದ್ದಾರೆ. ಸರಿ ಆಯಿತು ಅಂತ ಹೇಳಿ ಭಾಗ್ಯ ತನಗೆ ಬಂದಿರತಕ್ಕಂಥ ಎಲ್ಲ ಆರ್ಡರನ್ನು ಸರಿ ಮಾಡಿಕೊಂಡು ಎಲ್ಲವನ್ನ ಕೂಡ ಪ್ರಿಪೇರ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮನೆಗೆ ಒಂದು 4 ಜನ ಆಫೀಸರ್ಸ್ ಬರ್ತಾರೆ. ಸುಂದ್ರಿ ನೋಡಿದ್ರೆ ಶಾಕ್ ಆಗ್ತಾರೆ. ಹಾಗೆ ಒಳಗಡೆ ನುಗ್ತಾರೆ. ನುಗ್ಗಿದ್ದೆ ಅಡುಗೆ ಮನೆಗೆ ಬರ್ತಾರೆ. ಏನ್ರಿ ಫುಡ್ ಬಿಸ್ನೆಸ್ ಮಾಡ್ತಿದ್ರಾ ಅಂತ ಕೇಳಿದಾಗ ಹೌದು ಸರ್ ಅಂದಾಗ ಲೈಸೆನ್ಸ್ ಅಲ್ಲಿ ಅಂತ ಕೇಳ್ತಾರೆ. ಅವರು ಫುಡ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಫುಡ್ ಡಿಪಾರ್ಟ್ಮೆಂಟಿಂದ ಬಂದಿರ್ತಾರೆ. ಹಾಗಾಗಿ ಸರ್ ಲೈಸೆನ್ಸ್ ಅಂತ ಭಾಗ್ಯ ಕೇಳಿದಾಗ ಮತ್ತು ಲೈಸೆನ್ಸ್ ಇಲ್ಲ ಅಂದಮೇಲೆ ನೀವು ಫುಡ್ ಡೆಲಿವರಿ ಮಾಡೋಕ್ಕಾಗೋದಿಲ್ಲ, ಇವತ್ತೇ ಫುಡ್ ಬಿಸ್ನೆಸ್ನ ನಿಲ್ಲಿಸಬೇಕಾಗುತ್ತೆ, ಲೈಸೆನ್ಸ್ ಸಿಕ್ಕ ನಂತರನೇ ನೀವು ಫುಡ್ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಸ್ಟಾಪ್ ಮಾಡಿಸ್ಬಿಡ್ತಾರೆ. ಇದರಿಂದ ಭಾಗ್ಯ ತಲೆ ಮೇಲೆ ಕೈ ಹಾಕೊಂಡು ಕುತ್ಕೋಬೇಕಾಗಿದೆ. ಆ ಕಡೆ ಅಪ್ಪ ಅಮ್ಮ ಹೋಗಿರೋ ಹಾಸ್ಪಿಟಲ್ಗೆ ತಾಂಡವ್ ಹೋಗಿದ್ದಾರೆ. ತಾಂಡವ್ ಪರಿಸ್ಥಿತಿ ನೋಡಿ ಹೊಟ್ಟೆ ಉರ್ಕೋಬೇಕು, ಏನು ಮಾಡಬೇಕು ಅಪ್ಪ ಅಮ್ಮಂಗೆ ಗೊತ್ತಾಗ್ತಿಲ್ಲ. ಫೈನಲಿ ಅಲ್ಲೂ ಕೂಡ ಶ್ರೇಷ್ಠ ಜೊತೆ ಇದ್ದರೆ ನಿನ್ನ ಪಾಡು ಏನಾಯಿತು ಅಂತ ವ್ಯಂಗ್ಯ ಮಾಡಿ ಬುದ್ಧಿ ಕಲಿಸೋಕ್ಕೂ ಅಲ್ಲಿ ಧರ್ಮ ಅಂಕಲ್ ಕುಸುಮ ಅವರು ಮುಂದಾದರೂ ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಫೈನಲಿ ಮನೆಗೆ ಬರ್ತಿದ್ದಾಗೆ ಈ ರೀತಿ ಆಗಿದೆ ಅನ್ನೋದು ಗೊತ್ತಾಗ್ತಿದ್ದಾಗೆ ಎಲ್ರಿಗೂ ಆಘಾತ ಆಗತ್ತೆ. ಹಾಗಾದರೆ ಇಲ್ಲಿ ಏನಾದರೂ ಭಾಗ್ಯಗೆ
ಇದು ಕನಿಕಾ ಶ್ರೇಷ್ಠ ಮತ್ತು ತಾಂಡವ್ ಸೇರ್ಕೊಂಡು ಮಾಡಿರುವ ಎಡವಟ್ಟು, ಅವ್ರು ಮಾಡಿರ್ತಕ್ಕಂಥ ಪಿತೂರಿ ಅನ್ನೋದು ಗೊತ್ತಾದರೆ ಖಂಡಿತ ಭಾಗ್ಯ ಭಾಗ್ಯ ಆಗಿರುವುದಿಲ್ಲ. ದುರ್ಗಿ, ಕಾಳಿ, ಭದ್ರಕಾಳಿ ಎಲ್ಲ ಆಗಿದೆ. ಎಲ್ರಿಗೂ ಹೋಗಿದ್ದೆ ಒಂದೇ ಬಾರಿ ಭೂತ ಬಿಡಿಸೋದಂತೂ ಗ್ಯಾರಂಟಿ. ಹಾಗಾದರೆ ಏನಪ್ಪ ಮಾಡಬಹುದು ತಿಳ್ಕೊಬೇಕು ಅಂದರೆ ನಾವು ವೀಚುಗೆ ವೀಚ್ ಮಾಡೋದನ್ನು.